ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಹಬ್ಬಕ್ಕೋಸ್ಕರ ಫೇಶಿಯಲ್ ಮಾಡ್ಕೊಳೋದಕ್ಕೆ ಪಾರ್ಲರ್ಗೆ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಮತ್ತೆ ವಾಪಸ್ ಬಂದು ಮತ್ತೆ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿ ಫೇಶಿಯಲ್ ಮಾಡ್ಕೊಂಬರಕ್ಕೆ ಟ್ರೈ ಮಾಡ್ತಿದ್ದೀರಾ? ಆ ಎಲ್ಲ ಚಿಂತೆ ಬಿಟ್ಟು ಮನೆಯಲ್ಲೇ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸಿಂದ ಬಹಳನೇ ಸುಲಭವಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ನಾನು ಇವತ್ತು ಹೇಳ್ತೀನಿ. ಅಷ್ಟೇ ಎಫೆಕ್ಟಿವ್ ಆಗಿರುವಂಥ ಒಂದು ಗ್ಲೋ ಕೊಡುವಂಥ ಒಂದು ಫೇಶಿಯಲನ್ನು ಇವತ್ತು ನಿಮಗೋಸ್ಕರ ತೊಗೊಂಬಂದಿದ್ದೀನಿ ನಾನು. ಹಬ್ಬಕ್ಕೆ ಒಂದು 2 ದಿನ 3 ದಿನ ಇರ್ತಾ ನೀವು ಈ ಒಂದು ಫೇಶಿಯಲ್ ಮಾಡಿಕೊಂಡ್ರು ನಿಮ್ಮ ಹಬ್ಬ ಬರೋದ್ರೊಳಗೆ ನಿಮ್ಮ ಫೇಸು ಪೂರ್ತಿಯಾಗಿ ಗ್ಲೋ ಆಗುತ್ತೆ. ಹಾಗಾಗಿ ಈ ಒಂದು ಫೇಶಿಯಲನ್ನು ಮನ್ಯಾಗ ನೀವು ಟ್ರೈ ಮಾಡ್ಬೋದು. ಬರೀ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ನಾನು. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗಾಗಿ ಆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಫಸ್ಟ್ ಸ್ಟೆಪ್ಪಿಗೆ ನಾನು ಕ್ಲೆನ್ಸಿಂಗ್ಗೋಸ್ಕರ ನಾನಿಲ್ಲಿ ಹಾಲು ತೊಗೊತೀನಿ, ಹಸಿ ಹಾಲು ತೊಗೊತೀನಿ. ಹಾಗೆ ಒಂದು 2 ಡ್ರಾಪ್ ಅಷ್ಟು ಇಲ್ಲಿ ಲಿಂಬೆ ರಸನ ತೊಗೊತೀನಿ. ಒಂದು 2 ಡ್ರಾಪ್ ಅಷ್ಟು ಲಿಂಬೆ ರಸ ತೊಗೊತೀನಿ. ನೀವು ಲಿಂಬೆ ರಸ ನಿಮ್ಗೆ ಆಗಿ ಬರೋಂಗಿಲ್ಲ ಅಂತ ಅಂದ್ರೆ ನೀವು ಇಲ್ಲಿ ಟೊಮೆಟೊ ರಸನ ಹಾಕೋಬೋದು. ಅಂದರೆ ನಮಗೆ ಕ್ಲೆನ್ಸ್ ಮಾಡೋಕೆ ಭಾಳ ಚೆನ್ನಾಗಿದೆ ಒಂದು ಲಿಂಬೆಹಣ್ಣು ಅಥವಾ ಟೊಮೆಟೊ ರಸನ ನೀವು ಇಲ್ಲಿ ತೊಗೋಬೋದು. ನಾನು ಇಲ್ಲಿ ಒಂದು ಕಾಟನ್ ತೊಗೊಂಡಿದ್ದೀನಿ. ನೀವು ಏನೇ ತೊಗೊಂಡ್ರೆ ಕ್ಲೀನ್ ಆಗಿರುವಂಥದ್ದನ್ನು ತೊಗೋರಿ. ನೀವು ಒಂದು ಬಟ್ಲ ತೊಗೋರಿ, ಒಂದು ಕೈಯಿಂದ ನಾವು ಕ್ಲೀನ್ ಮಾಡ್ಕೊತೀನಿ ಅಂದ್ರೆ ಕೈ ಸ್ವಚ್ಛ ಮಾಡ್ಕೋರಿ. ಆಮೇಲೆ ಮುಖನೂ ನಾವು ಕ್ಲೀನ್ ಮಾಡ್ಕೋಬೇಕಾಕತ್ತಿ. ಇಲ್ಲಿ ಕ್ಲೀನ್ ಮಾಡಿಕೊಂಡು ನಾನು ನೋಡ್ರಿ ಈ ಒಂದು ಹಾಲನ್ನು ನಾನು ಮುಖಕ್ಕೆ ಪೂರ್ತಿಯಾಗಿ ಈ ರೀತಿ ನಾವು ಕ್ಲೆನ್ಸ್ ಮಾಡ್ಬೇಕಾಕತಿ. ನಾ ಹೇಳಿದ್ನಲ್ಲ ಅದೇ, ನಿಮ್ಗೆ ಲಿಂಬೆಹಣ್ಣು ಆಗಿ ಬರಲ್ಲ ಅನ್ನೋರು ಏನಾಗಂಗಿಲ್ಲ, ಹಾಲಲ್ಲಿ ಲಿಂಬೆಹಣ್ಣು ಹಾಕ್ಕೊಂಡು ನೀವು ಈ ಕ್ಲೆನ್ಸ್ ಮಾಡ್ಕೋಬೋದು. ನೀವು ನಿಮ್ಗೆ ಲಿಂಬೆಹಣ್ಣು ಆಗಲ್ಲ ಅನ್ನೋರು ಒಂದು ಸ್ವಲ್ಪ ಟೊಮೆಟೊ ರಸನ ಹಾಕೋರಿ ಇಲ್ಲಿ. ಅಂದರೆ ಇದು ನ್ಯಾಚುರಲಾಗಿ ನಮ್ಗೆ ಬ್ಲೀಚ್ ಮಾಡುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಲಿಂಬೆ ರಸ ತೊಗೊಂಡಿವಿ. ನಾನು ನಿಜ ಹೇಳ್ಬೇಕಂದ್ರೆ ಜಾಸ್ತಿ ನಾನು ಏನು ವರ್ಷ ಆಯ್ತು ಅನಿಸುತ್ತೆ, ಈಗಾಗಲೇ ವರ್ಷ ಆಯ್ತು, ಇನ್ನು 1.5 ವರ್ಷ ಆಯ್ತು ಆಗಲೇ ನಾನು ಫೇಶಿಯಲ್ ಮಾಡಿಸಿ. ನಾನು ಜಾಸ್ತಿ ಒಟ್ಟು ನಾನು ಫೇಶಿಯಲ್ ಮಾಡ್ಸೋಕೆ ಹೋಗಂಗಿಲ್ಲ. ಒಂದು ಸರ್ತಿ ನಾನು ಫೇಶಿಯಲ್ ಮಾಡಿಸಿದಾಗ, ನಾನು ಊರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಇಲ್ಲಿದ್ದಾಗಲ್ಲ, ಇಲ್ಲಿ ಗದಗಲ್ಲಿ ನಾವು ಈಗ ಪ್ರೆಸೆಂಟಾಗಿರೋದು ಗದಗಲ್ಲಿ, ಬೇರೆ ಊರಲ್ಲಿದ್ದಾಗ ನಾನು ನೋಡ್ರಿ ಹೊಳಸ್ ನೋಡ್ರಿ ಕಾಣಿಸುತ್ತೆ ಅನ್ಕೊತೀನಿ ನಾನು ಮಗ. ಎಲ್ಲ ನಮಗಿದು ಕ್ಲೀನಾಗಿ ನಮ್ಮ ಕೊಳೆನ ತೆಗೆದು ಬಿಡ್ತದೆ ಸ್ಕಿನ್ನಲ್ಲಿ ಇರುವಂಥದ್ದು. ಹಾಗಾಗಿ ನಾವಿಲ್ಲಿ ಮೊಸರು ಹಾಲಿಂದ ಪೂರ್ತಿಯಾಗಿ ನಾವು ಕ್ಲೀನ್ ಮಾಡ್ಕೋಬೇಕತಿ. ಆಮೇಲೆ ಅವರು ಅದು ಯಾವ ರೀತಿ ಫೇಶಿಯಲ್ ಮಾಡಿದ್ರು ಅಂತ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಹೇಳ್ಬೇಕಂತ ಅಂದ್ರೆ ನಾನು ವಾಪಸ್ ಮನೆಗೆ ಬಂದು 2 ದಿನಕ್ಕೆ ನನ್ನ ಮುಖದ ಮೇಲೆ ಎಲ್ಲ ಒಂಥರ ಕಪ್ಪು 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 ಗುಳ್ಳೆ ಆಗಿ, ಇಲ್ಲೆಲ್ಲ ಒಂಥರ ಗುಳ್ಳೆಲ್ಲ ಆಗಿ, ಅವಾಗಿಂದ ನಾನು ನಿಜ ಪಾರ್ಲರಲ್ಲಿ ಫೇಶಿಯಲ್ ಮಾಡ್ಸೋಕೆ ನನಗೆ ಹೆದರಿಕೆ ಬರ್ತೈತೆ. ಯಾಕಂತ ಅಂದ್ರೆ ಅದು ಅವರು ಹೈಜಿನಿಕ್ ಆಗಿ ಇರ್ತಾರೆ ಅಂತ ನಾವು ಅಂದ್ಕೊತೀವಿ, ಆದ್ರೆ ಅದೇನು ಮಾಡ್ತಾರ ಏನೋ ನನಗಂತೂ ಗೊತ್ತಿಲ್ಲ. ನಾನು ಹಾಗಾಗಿ ಒಂದು ಸ್ವಲ್ಪ ಫೇಶಿಯಲನ್ನು ಹೊರಗೆ ಮಾಡಿಸೋದಕ್ಕೆ ನಾನು ಸ್ವಲ್ಪ ನನಗೆ ಭಯ. ಹಾಗಾಗಿ ನಾನು ಮನೆಯಲ್ಲೇ ಒಂದು ಸ್ವಲ್ಪ ಟ್ರೈ ಮಾಡೋದು ಭಾಳ. ಅದೇ ಒಂದು ನನಗೆ ಈಗ ಈ ಒಂದು skincare ವಿಡಿಯೋಗಳನ್ನ ತರೋದಕ್ಕೆ ನನಗೆ ಹೆಲ್ಪ್ ಆಗಿದ್ದು ಖರೆ ಅಂದರೆ, ನಾನು ಈಗೆಲ್ಲ ಬಹಳ ವರ್ಷಗಳಿಂದ ನಾನು ಒಂದು ಸರ್ತಿ ತೋರಿಸ್ತೀನಿ ನಿಮ್ಗೆ, ಭಾಳ ವರ್ಷಗಳಿಂದ ನಾನು ಏನೇನೆಲ್ಲ ನಾನು ಸ್ಕಿನ್ಗೋಸ್ಕರ ತರಿಸಿಟ್ಕೊಂಡಿನಿ ಅಂತೇಳಂದು ಎಲ್ಲನೂ ನಾನು ಒಟ್ಟು ಟ್ರೈ ಮಾಡ್ತಾ ಇರ್ತೀನಿ ಮನ್ಯಾಗ. ನೋಡ್ರಿ, ಈ ರೀತಿ ನಾವು ಎಲ್ಲ ನಾವು ಕಣ್ಣು ಹತ್ರ ಎಲ್ಲ ನಾವು ಅಂದರೆ ಕಣ್ಣು ಒಳಗೆ ಹೋಗಂಗೆ ನೀವು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದ್ರೊಳಗೆ ಲಿಂಬೆ ರಸ ಹಾಕೈತಲ್ಲ, ಕಣ್ಣು ಉರಿಯೋ ಚಾನ್ಸ್ ಇರ್ತದೆ. ಹಾಗಾಗಿ ಸಾವಕಾಶವಾಗಿ ಈ ರೀತಿ ಕಣ್ಣು ಹತ್ರನೂ ನಾವು ಕ್ಲೀನ್ ಮಾಡ್ಕೊಳೋಣ. ನಮಗೇನು ಎಲ್ಲ ಕೊಳೆ ಇರುತ್ತೋ ಇದು ನಮ್ಗೆ ಸ್ಕಿನ್ ಕ್ಲೀನ್ ಈ ರೀತಿ ನೋಡ್ರಿ, ನೋಡ್ಬೋದು ನೀವು ಎಷ್ಟು ಕೊಳೆ ಐತೆ ಅಂತ ಹೇಳೋದು ನೋಡ್ಬೋದು. ಎಷ್ಟು ನಾವು ಎಲ್ಲ ಪ್ರತಿದಿನವೂ ನಾವು ಫೇಸ್ ಪ್ಯಾಕ್ ಹಾಕ್ತೀವಿ, ಸ್ಕಿನ್ನನ್ನು ಇಟ್ಕೊಂಡ್ರೂ ಸಹಿತ ನಮ್ಗೆ ಇಷ್ಟು. ನಾನು ಈಗ ಸೋಪ್ ಹಚ್ಚಿ, ನಿಜ ಹೇಳ್ಬೇಕಂದ್ರೆ ಸೋಪ್ ಹಚ್ಚಿ ನಾನು ಮುಖ ತೊಳ್ಕೊಂಡು ಬಂದಿದ್ದೀನಿ. ಅಷ್ಟಂದ್ರೂ ಇಷ್ಟು ಕೊಳೆ ನಮ್ಮ ಸ್ಕಿನ್ ಒಳಗೆ ಬರ್ತೈತೆ ಅಂದ್ರೆ ನಂಬಲು ಅಸಾಧ್ಯವಾದಂಥ ಮಾತು. ನೋಡ್ಬೋದು ನೀವು. ಒಂದು ಹಸಿ ಬಟ್ಟೆ ತೊಗೊಂಡು ನಾನಲ್ಲಿ ಒರೆಸ್ಕೊತೀನಿ. ಈಗ ನಾವು ಸೆಕೆಂಡ್ ಸ್ಟೆಪ್ಪನ್ನು ಮಾಡೋಂಗಿಲ್ಲ. ಸೆಕೆಂಡ್ ಸ್ಟೆಪ್ಪಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿನಿ. ಅಕ್ಕಿ ಹಿಟ್ಟು ಪೂರ್ತಿ ನೈಸ್ ಆಗಿರೋದನ್ನು ನೀವು ಇಲ್ಲಿ ತೊಗೋಬೇಕಾಗತ್ತೆ. ನೋಡಿರಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಇಲ್ಲಿ ಜೇನುತುಪ್ಪ ಹಾಕ್ಕೊತೀನಿ ನಾನು. ಜೇನುತುಪ್ಪ, ಸ್ವಲ್ಪ ರೋಸ್ ವಾಟ್ರು, ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ನಾವು ಇದಕ್ಕೆ ಸ್ಕ್ರಬ್ಬಿಗೋಸ್ಕರ ನಾನು ಏನು ತೊಗೊತಿರೋದು, ಈ ಜೇನುತುಪ್ಪ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಭಾಳನೇ ಶೈನ್ ಆಗುತ್ತೆ, ನರಿಷ್ಮೆಂಟ್ ಕೊಡುತ್ತೆ ಇದು ಜೇನುತುಪ್ಪ, ಅದಕ್ಕೋಸ್ಕರ. ಆಮೇಲೆ ಈ ಅಕ್ಕಿ ಹಿಟ್ಟು ಸ್ಕ್ರಬ್ ಮಾಡುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಅಕ್ಕಿ ಹಿಟ್ಟು, ಜೇನುತುಪ್ಪ. ಇದಕ್ಕೂ ನಾನಿಲ್ಲಿ ಒಂದು ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊತೀನಿ, ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೊಳೋಣ. ಅಕ್ಕಿ ಹಿಟ್ಟು ನೈಸ್ ಆಗಿರೋದನ್ನು ತಗೋರಿ ನೀವು. ಮನೇಲಿ ಇದ್ದಿದ್ದೇ ತೊಗೊಂಡು ನಡೆಯುತ್ತೆ, ಮಾರ್ಕೆಟಿಂದ ತರ್ತೀವಿ ಅಂದರೂ ನಡೀತೈತಿ. ಆದರೆ ನೈಸ್ ಆಗಿರುವಂಥ ಒಂದು ಅಕ್ಕಿ ಹಿಟ್ಟನ್ನು ತೊಗೋಬೇಕಾಗತ್ತೆ ಇಲ್ಲಿ.
ನಾವಿಲ್ಲಿ ಲಿಪ್ಸ್ಗೂ ನೀವು ಈ ಒಂದು ಸ್ಕ್ರಬ್ಬನ್ನು ಮಾಡ್ಬೋದು. ಆಮೇಲೆ ನೀವು ಇನ್ನೂ ಒಂದು ಇಲ್ಲಿ ಟಿಪ್ಸ್ ಹೇಳ್ತೀನಿ ನಾನು ನಿಮ್ಗೆ. ಈ ನಾವು ಬ್ರಷ್ ಮಾಡ್ತೀವಲ್ಲ, ಬ್ರಷ್ ಮಾಡೋ ಟೈಮಲ್ಲಿ ವಾರಕ್ಕೊಂದ್ಸರ್ತಿ ಅಥವಾ 2 ದಿನಕ್ಕೊಂದ್ಸರ್ತಿ ನಾವು ಬ್ರಷ್ ಮಾಡೋ ಟೈಮಲ್ಲಿ ಅದೇ ಬ್ರಷಿಂದ ನಾವು ಈ ಒಂದು ಅಥವಾ ಲಿಪ್ಸಿಗೆ ನಾವೇನು ಮಾಡಬೇಕು, ಈ ರೀತಿ ಅದೇ ಬ್ರಷಿಂದ ನಾವು ಇದನ್ನ ಬ್ರಷ್ ಮಾಡಾದ್ಮೇಲೆ ಬ್ರಷ್ ತೊಳೆದು ಕ್ಲೀನಾಗಿ ಈ ರೀತಿ ನಾವು ಸ್ಕ್ರಬ್ ಮಾಡಬೇಕು. ಅಂದ್ರೆ ಇದು ತುಟಿ ಮೇಲೆ ಏನಿರುತ್ತೆ ಎಲ್ಲ ಡೆಡ್ ಸ್ಕಿನ್ ಹೋಗುತ್ತೆ. ಹಾಗಾಗಿ ಟ್ರೈ ಮಾಡಿ ನೋಡ್ರಿ ನೀವು. ನಾನಂತೂ ಪ್ರತಿದಿನ ಮಾಡ್ತೀನಿ ಆ ಕೆಲಸ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು, ನನಗಂತೂ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಇಲ್ಲ ಖರೆ ಅಂದರೆ. ಯಾರಿಗೆಲ್ಲ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದಾವೋ ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ನೀವು ಸ್ಕ್ರಬ್ ಮಾಡಿರಿ. ನಾವಿಲ್ಲಿ ಕತ್ತನ್ನು ಮರೆಯೋ ಹಂಗಿಲ್ಲ, ಇಲ್ಲೂ ಸಹಿತ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ಇದೇನಾದರೂ ಒಂದು ಸ್ವಲ್ಪ ಒಣಗ್ದಂಗೆ ಅನಿಸಿದ್ರೆ ನೀವು ಒಂದು ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡು ಮತ್ತೆ ನೀವು ಮಸಾಜ್ ಮಾಡ್ಕೋಬೋದು. ನಾನಿಲ್ಲಿ ಒಂದು 2 ನಿಮಿಷ, 2ರಿಂದ 3 ನಿಮಿಷ ಮಾಡಿದ್ದೀನಿ ಅಷ್ಟೇ. ನಾನು ಪ್ರತಿದಿನ ಮುಖಕ್ಕೆ ಒಂದು ಫೇಸ್ ಪ್ಯಾಕ್ ಹಾಕೋದ್ರಿಂದ, ನಾನು ಪ್ರತಿದಿನ ಒಂದೊಂದಲ್ಲ ಒಂದು ಏನಾದರೂ ಫೇಸ್ ಪ್ಯಾಕ್ ಹಾಕ್ಕೊತ ಇರೋದ್ರಿಂದ ನಾನು ಜಾಸ್ತಿ ಇಲ್ಲಿ ಸ್ಕ್ರಬ್ ಮಾಡೋಕೆ ಹೋಗಂಗಿಲ್ಲ. ನೀವು ವಾರಕ್ಕೆ ಯಾವಾಗ ಮುನ್ನೂ ಸ್ಕ್ರಬ್ ನಾವು ಯಾವಾಗೂ ನಾವು ದಿನ ಹಾಕಲ್ಲಪ್ಪ ಫೇಸ್ ಪ್ಯಾಕು ಅನ್ನೋರು ಒಂದು 5 ನಿಮಿಷ ನೀವು ಸ್ಕ್ರಬ್ ಮಾಡಿ ಈ ಸ್ಕ್ರಬ್ಬನ್ನು ನೀವು ತೆಗಿಬೇಕಾಗತ್ತೆ, ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಒಂದು 2ರಿಂದ 3 ನಿಮಿಷ ಅಷ್ಟೇ ನಾನು ಸ್ಕ್ರಬ್ ಮಾಡೀನಿ. ನಾನು ಇದನ್ನ ಮತ್ತೊಂದು ಹಸಿ ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ಕೊತೀನಿ. ನೀವು ಮುಖ ತೊಳ್ಕೊಬೋದು ಹೋಗಿ. ನೀವು ನೋಡ್ರಿ, ಸೆಕೆಂಡ್ ಸ್ಟೆಪ್ಪಲ್ಲೇ ನಿಮಗೆ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಾಗೈತೆ ಅಂತ ಹೇಳಂದು ನೀವು ನೋಡ್ಬೋದು. ಈಗ ನಾನು ಥರ್ಡ್ ಸ್ಟೆಪ್ ಏನು ಅಂತ ಹೇಳಂದು ನಿಮಗೆ ತೋರಿಸ್ತೀನಿ. ಥರ್ಡ್ ಸ್ಟೆಪ್ಪಲ್ಲಿ ನಾನು ಮೊಸರು ತೊಗೊತೀನಿ. ಒಂದು ಸ್ವಲ್ಪನೇ ಸ್ವಲ್ಪನೇ ಇಲ್ಲಿ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕಸ್ತೂರಿ ಅರಿಶಿನ ಇಲ್ಲ ಅಂತ ಅಂದ್ರೆ ಜಸ್ಟ್ ಒಂದು ಪಿಂಚಷ್ಟು ನೀವು ಮನೇಲಿರುವಂಥ ಅರಿಶಿನ ಬಳಸಿರಿ. ಅರಿಶಿನ ಆಗಿ ಬರಲ್ಲ ಅನ್ನೋರು ಈ ಮೊಸರು ಜೊತೆಗೆ ನೀವು ಅರಿಶಿನ ಆಗಿ ಬರಲ್ಲ ಅನ್ನೋರು, ಈಗ ಮನೇಲಿರುವಂಥ ಅರಿಶಿನನೂ ಆಗಲ್ಲಪ್ಪ ನಮಗೆ, ಕಸ್ತೂರಿ ಅರಿಶಿನನೂ ಆಗಲ್ಲ ಅಂತ ಅನ್ನೋರು ನಿಮ್ಮ ಹತ್ರ ಬೀಟ್ರೂಟ್ ಪೌಡ್ರ್ ಇದ್ದರೆ ಇದಕ್ಕೆ ಸೇರಿಸ್ರಿ, ಇಲ್ಲ ಗುಲಾಬಿ ಪೌಡ್ರ್ ಇದ್ರೆ ಸೇರಿಸ್ರಿ, ಇಲ್ಲ ಅಂತ ಅಂದ್ರೆ ಈ ಒಂದು ಏನಿದು ದಾಸವಾಳ ಪೌಡ್ರ್ ಇದ್ದರೂ ನೀವು ಇದಕ್ಕೆ ಸೇರಿಸ್ಬೋದು. ಯಾವುದಾದ್ರೂ ಒಂದು ಮೂರಲ್ಲಿ ಯಾವುದಾದ್ರೂ ಒಂದು ಇದಕ್ಕೆ ಹಾಕಿ ನೀವು ಈ ಒಂದು ಫೇಸ್ ಮಸಾಜನ್ನು ಮಾಡ್ಕೋಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು, ಅದು ಸಹಿತ ಗ್ಲೋ ಕೊಡುತ್ತೆ. ಇಲ್ಲಿ ನಾನು ಕಸ್ತೂರಿ ಅರಿಶಿನ ತೊಗೊಂಡೀನಿ. ಕಸ್ತೂರಿ ಅರಿಶಿನ ಆಗಿ ಬರ್ತೈತಿ, ಮನೇಲಿರುವ ಅರಿಶಿನ ನಮ್ಗೆ ಆಗಿ ಬರ್ತೈತಿ ಅನ್ನೋರು ಈ ಒಂದು ಅರಿಶಿನ ನೀವು ಹಾಕಿ ಮಸಾಜ್ ಮಾಡಿರಿ. ಈ ಒಂದು ಥರ್ಡ್ ಸ್ಟೆಪ್ಪಿಗೆ ಮೊಸರು ಮತ್ತು ಅರಿಶಿನ ತಗೋರಿ. ಈ ರೀತಿ ನಾವು ಚೆನ್ನಾಗಿ ಇಲ್ಲಿ ಮಸಾಜ್ ಮಾಡ್ಬೇಕಾಗತ್ತಿ.
ಈ ಮೊಸರಲ್ಲಿ ನಮಗೆ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ನಾವು ಈ ಮೊಸರು ಸಹಿತ ನಮಗೆ ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನಿಗೆ ಮೊಸರು ಭಾಳನ ಭಾಳ ಒಳ್ಳೇದು ಫ್ರೆಂಡ್ಸ್. ಏನೋ ಕಪ್ಪು ಕಲೆಗಳಿದ್ರೆ, ಆಮೇಲೆ ಬಂಗಿದ್ರೆ, ಆಮೇಲೆ ಒಂದು ಈ ಡಾರ್ಕ್ ಸರ್ಕಲ್ ಏನೇ ಇರಲಿ, ಇದು ಸಹಿತ ನಮ್ಮ ಮುಖದ ಮೇಲಿರುವಂಥ ಕಲೆಗಳನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಹಾಗಾಗಿ ಮೊಸರನ್ನು ನೀವು ನಿಮ್ಮ ಸ್ಕಿನ್ ಏನಾದರೂ ಒಂದು ಫೇಸ್ ಪ್ಯಾಕ್ ಹಾಕ್ತೀರಿ, ಏನಾದರೂ ಒಂದು ಸ್ಕ್ರಬ್ ಮಾಡ್ತೀರಿ ಅಂತ ಅಂದಾಗ, ಈ ಒಂದು ಮಸಾಜ್ ಮಾಡ್ತೀರಿ ಅಂದಾಗ ಈ ಒಂದು ಮೊಸರನ್ನು ನೀವು ಟ್ರೈ ಮಾಡಿರಿ. ನಿಜವಾಗ್ಲೂ ಈ ಒಂದು ಫೇಶಿಯಲನ್ನು ನೀವು ಮನ್ಯಾಗ ಮಾಡ್ಕೊ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಅಂದ್ರೆ ಫೇಶಿಯಲ್ಲು. ನಿಜವಾಗ್ಲೂ ನಾವು ಈ ಪಾರ್ಲರ್ಗಿಂತ ಒಂದು 10 ಪಟ್ಟು ನಮಗೆ ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ಶೈನ್ ಆಗುತ್ತೆ. ಆಮೇಲೆ ಏನೋ ಒಂಥರ ಖುಷಿ ನಮಗೆ, ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ನಾವು ಒಂದು ಫೇಶಿಯಲನ್ನು ನಾವು ಮನ್ಯಾಗ ಮಾಡ್ಕೊತೀವಲ್ಲ, ಆ ಖುಷಿ ಮುಂದೆ ಯಾವ ಖುಷಿನೂ ಇಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಇಲ್ಲಿ, ಯಾವುದೇ ರೀತಿ ಭಯ ಇರೋಂಗಿಲ್ಲ. ನಾನು ಇಲ್ಲಿ ಜಾಸ್ತಿನೂ ಮಸಾಜ್ ಮಾಡಲ್ಲ, ಯಾಕಂದ್ರೆ ನಾ ಹೇಳಿದೆ ಫಸ್ಟಿಗೆನ ಪ್ರತಿದಿನ ನಾವು ಮಸಾಜ್ ಮಾಡ್ತಾ ಇರ್ತೀವಿ. ಪ್ರತಿದಿನ ನಮ್ಮದು ಏನಾದರೂ ಒಂದು skincare ರೊಟೀನ್ ನಡೆದೇ ನಡೆದಿರ್ತೈತೆ. ಹಾಗಾಗಿ ನಾ ಇಲ್ಲಿ ಜಾಸ್ತಿ ಮಸಾಜ್ ಮಾಡೋದಾಗಲಿ ಜಾಸ್ತಿ ಸ್ಕ್ರಬ್ ಮಾಡೋದಾಗಲಿ ಮಾಡೋಂಗಿಲ್ಲ. ನೀವು ಸಹಿತ ಪ್ರತಿದಿನ, ಈಗೇನು ನಾನು ಬಂಗು ಪೌಡ್ರ್ ಕೊಟ್ಟಿದ್ದೀನಿ, ಅವರು ಸಹಿತ ಪ್ರತಿದಿನ ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ತಾ ಇರ್ತಾರೆ. ಅವರು ಜಾಸ್ತಿ ಏನೋ ಸ್ಕ್ರಬ್ ಮಾಡೋದಾಗಲಿ ಮಸಾಜ್ ಮಾಡೋದಾಗಲಿ ಮಾಡೋ ಅವಶ್ಯಕತೆ ಇಲ್ಲ. ನಾವು ಪ್ರತಿದಿನ ಏನು ಫೇಸ್ ಪ್ಯಾಕನ್ನು ಹಾಕೋದಿಲ್ಲಪ್ಪ, ಏನೋ ಜಾಸ್ತಿ ಫೇಸ್ ಪ್ಯಾಕನ್ನು ಹಾಕೋಂಗಿಲ್ಲ. ಆಮೇಲೆ ವಾರಕ್ಕೊಂದು ಸರ್ತಿ ಏನಾದರೂ ನಾವು ಟ್ರೈ ಮಾಡ್ತೀವಿ, ಆಮೇಲೆ ಹಬ್ಬಕ್ಕೋಸ್ಕರನೇ ನಾವು ಫೇಶಿಯಲನ್ನು ಮಾಡ್ಕೊತೀವಿ ಅನ್ನೋರು ಚೆನ್ನಾಗಿ ಒಂದು 5 ನಿಮಿಷ ಸ್ಕ್ರಬ್ ಮಾಡ್ಕೋರಿ, ಒಂದು 5 ನಿಮಿಷ ಮಸಾಜ್ ಮಾಡ್ಕೋರಿ. ನೋಡ್ರಿ ನೀವು ಎಷ್ಟು ನೋಡ್ರಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗೈತಿ ಅಂತ ಅಂದರೆ ನೀವು ನೋಡ್ಬೋದು, ಇಲ್ಲೇ ಗೊತ್ತಾಗತ್ತೆ ನಿಮಗೆ. ನಾನು ಫಸ್ಟಿಗೆ ಯಾವ ರೀತಿ ನನ್ನ ಸ್ಕಿನ್ ಇತ್ತು, ಈಗ ಯಾವ ರೀತಿ ಆಗಿದೆ ನೋಡಿರಿ. ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನು ಗ್ಲೋ ಆಗ್ತಾ ಹೋಗುತ್ತೆ. ಈಗ ಲಾಸ್ಟು ಫೇಸ್ ಪ್ಯಾಕನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಅಂತೂ ಭಾಳನ ಇಂಪಾರ್ಟೆಂಟ್ ಆಗೈತಿ. ಇಲ್ಲಿ ನಾನು ಒಂದು ಅರ್ಧ ಬಾಳೆಹಣ್ಣು ಅಂತ ತೊಗೊಂಡೀನಿ ನೋಡ್ರಿ, ಒಂದು ಅರ್ಧಕ್ಕಿಂತ ಕಡಿಮೆನೇ ಐತಿ. ಇದನ್ನು ಪೂರ್ತಿಯಾಗಿ ನಾನು ಮ್ಯಾಶ್ ಮಾಡ್ಕೊತೀನಿ ನೋಡ್ರಿ. ಬಾಳೆಹಣ್ಣು ಪೂರ್ತಿಯಾಗಿ ನೀವು ಇದು ಹಣ್ಣಾಗಿರೋದಿದ್ರೆ ಇದ್ರಂತೂ ಇನ್ನೂ ಚೆನ್ನಾಗಿರ್ತೈತಿ. ಒಂದು ಸ್ವಲ್ಪ ಹಣ್ಣಾಗೈತಿ ಅಂದ್ರೆ ಭಾಳ ಹಣ್ಣಾಗಿಲ್ಲ, ಭಾಳನ ಹಣ್ಣಾಗಿರೋದಿದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಇಲ್ಲಿ ನೋಡ್ರಿ, ಈಗ ಹಣ್ಣನ್ನು ನಾನು ಪೂರ್ತಿಯಾಗಿ ಮ್ಯಾಶ್ ಮಾಡ್ಕೊಂಡಿನಿ. ಇದಕ್ಕೆ ನಾನೀಗ ಮತ್ತೆ ಒಂದು ಸ್ವಲ್ಪ ನಾನಿಲ್ಲಿ ಜೇನುತುಪ್ಪ ಹಾಕ್ಕೊತೀನಿ.
ನೀವು ನಾರ್ಮಲ್ ಸ್ಕಿನ್ ಐತಿ, ಆಯಿಲಿ ಸ್ಕಿನ್ ಐತಿ ಅನ್ನೋರು ಈ ಜೇನುತುಪ್ಪ ಬಾಳೆಹಣ್ಣು ಆದ್ರೆ ಸಾಕು. ನಿಮ್ಗೆ ಪೂರ್ತಿಯಾಗಿ ಭಾಳನೇ ಡ್ರೈ ಐತಪ್ಪ ನಮ್ಮ ಸ್ಕಿನ್ನು ಅಂತ ಅನ್ನೋರು ಇಲ್ಲಿ ಒಂದು ಸ್ವಲ್ಪ ಬಾದಾಮ್ ಆಯಿಲು ಅಥವಾ ಆಲಿವ್ ಆಯಿಲನ್ನು ನೀವು ಇಲ್ಲಿ ಸೇರಿಸ್ಕೋಬೋದು. ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಈಗ. ಇದಕ್ಕೆ ಹೇಳಿದೆ ಫ್ರೆಂಡ್ಸ್ ನಾನು ಈಗ ನೋಡಿರಿ, ಅದಕ್ಕಾಗಿ ನಾನು ನ್ಯಾಚುರಲಾಗಿ ಇದು ಎಷ್ಟು ತಣ್ಣಗೆ ಅನಿಸುತ್ತೆ ಅಂದ್ರೆ ನಮ್ಗೆ ಈ ಒಂದು ಸ್ವಲ್ಪ ಬಾಳೆಹಣ್ಣನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಹಚ್ಚಿದ್ರಂತೂ ಇನ್ನೂ ಚೆನ್ನಾಗಿರ್ತೈತಿ ನೋಡ್ರಿ. ಇದಕ್ಕೆ ನೀವು ಬೇಕಿದ್ರೆ ಮುಲೇಟಿ ಪೌಡ್ರು ಸೇರಿಸ್ಕೋಬೋದು. ನಾನಿಲ್ಲಿ ಮುಲೇಟಿ ಪೌಡ್ರನ್ನ ಇವತ್ತು ಹಾಕ್ಕೊಂಡಿಲ್ಲ. ಮುಲೇಟಿ ಪೌಡ್ರನ್ನ ಸೇರಿಸ್ಕೋಬೋದು, ಕಡಲೆ ಹಿಟ್ಟನ್ನು ಹಾಕ್ಕೋಬೋದು. ಪ್ಯಾಕ್ ಹಾಕ್ಕೋಬೇಕು ಅಂತ ಅಂದ್ರೆ ನಾನು ಬರೀ ಬಾಳೆಹಣ್ಣು ಮತ್ತು ಜೇನುತುಪ್ಪನ ಹಾಕ್ಕೊಂಡಿನಿ. ಇದೇನಾದರೂ ನಿಮಗೆ ಜಾಸ್ತಿ ಉಳ್ದೈತಪ್ಪ ಅಂತ ಅಂದ್ರೆ, ಜಾಸ್ತಿ ಆಗೈತಿ ಹಣ್ಣು ಅಂತ ಅಂದ್ರೆ ಒಂದು ಸರ್ತಿ ಅಪ್ಲೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಆರಿದ ಮೇಲೆ ಇನ್ನೂ ಒಂದು ಸ್ವಲ್ಪ ನೀವು ಇದ್ರ ಮೇಲೆ ಅಪ್ಲೈ ಮಾಡ್ಕೊರಿ. ಒಂದು ರೀತಿ ಇದು banana facial ಅಂತ ಹೇಳ್ಬೋದು. ಆಮೇಲೆ ಒಬ್ಬೊಬ್ಬರು ಜೇನುತುಪ್ಪ ನಮ್ಮ ಐಬ್ರೋಗಾಗಲಿ ಮತ್ತು ಹೇರ್ಸ್ಗಾಗಲಿ ಹತ್ತಿದ್ರೆ ಹೇರ್ಸ್ ವೈಟ್ ಆಗ್ತಾವ ಅಂತ ಕೇಳ್ತಾರೆ. ನಾನಂತೂ ಭಾಳ ವರ್ಷಗಳಿಂದ ಈ ಒಂದು ಬರೀ ಜೇನುತುಪ್ಪನ ನಾನು ಹಚ್ಕೊತಿದ್ದೆ ಮುಖಕ್ಕೆ. ನನಗಂತೂ ಯಾವುದೇ ರೀತಿ ಆ ರೀತಿ ಏನೂ ಅನಿಸಿಲ್ಲ. ಹಾಗಾಗಿ ನಾನಿಲ್ಲಿ ಜೇನುತುಪ್ಪನ ಯಾವುದೇ ರೀತಿ ಭಯ ಇಲ್ದೇ ನಾನು ಹಚ್ತೀನಿ. ಓಕೆ ಫ್ರೆಂಡ್ಸ್, ಇದು ಪೂರ್ತಿಯಾಗಿ ಆರಲಿ, ಆಮೇಲೆ ನಾನು ನಿಮ್ಮೆದುರಿಗೆ ಬರ್ತೀನಿ. ಇಲ್ಲಿ ನೋಡ್ಬೋದು ನೀವು, ನಾವು ಫಸ್ಟಿಗೆ ಒಂದು ಸರ್ತಿ ಆರಿದು ಹೋದ ಒಂದು ಸ್ವಲ್ಪ ಒಣಗ್ದಂಗೆ ಆಗಿತ್ತು. ಮತ್ತೆ ನಾನು ಈ ಒಂದು ಫೇಸ್ ಪ್ಯಾಕ್ ಉಳಿದಿರೋದ್ರಿಂದ ನಾನು ಮತ್ತೆ ಒಂದು ಸರ್ತಿ ಇದನ್ನ ಅಪ್ಲೈ ಮಾಡ್ಕೊಂಡಿದ್ದೆ. ಇದು ಇನ್ನೊಂದು ಸ್ವಲ್ಪ ಹಸಿ ಐತೆ, ಯಾಕಂದ್ರೆ ಫಸ್ಟಿಗೆ ನಾವು ಒಣಗಿದ್ದಿರುತ್ತಲ್ಲ ಅದ್ರ ಮೇಲೆ ಇದನ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡ್ರಿ. ಸಾವಕಾಶವಾಗಿದ್ನ ಈ ರೀತಿ ಒಂದು ಸ್ವಲ್ಪ ಈ ಬಾಳೆಹಣ್ಣು ಜೇನುತುಪ್ಪ ಏನೈತಿ ಎಲ್ಲ ನಮ್ಮ ಸ್ಕಿನ್ನಲ್ಲಿ ಇನ್ನೂ ಚೆನ್ನಾಗಿ ಒಂದು ಸ್ವಲ್ಪ ಅಬ್ಸರ್ವ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಈ ರೀತಿ ಸಾವಕಾಶವಾಗಿ ಮಸಾಜ್ ಮಾಡಿ ಇದನ್ನ ನಾನು ತೆಗಿತೀನಿ. ನೀವು ಯಾವುದೋ ಒಂದು ಫೇಸ್ ಪ್ಯಾಕ್ ಹಾಕ್ರಿ, ಏನೋ ಒಂದು ಫೇಶಿಯಲ್ ಮಾಡಿರಿ, ಈ ಒಂದು ಕತ್ತು ಭಾಗನ ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ನಮ್ಮ ಸ್ಕಿನ್ನು ಮುಖ ನಮ್ಗೆ ಬೆಳ್ಳಗೆ ಕಂಡು ಇದು ಒಂದು ಸ್ವಲ್ಪ ಇದು ಕಪ್ಪು ಕಂಡಾಗ ಅದು ಚೆನ್ನಾಗಿ ಅನ್ಸಂಗಿಲ್ಲ. ಅದಕ್ಕೋಸ್ಕರ ನಾವು ಈ ಕುತ್ತಿಗೆನ ನಾವು ಮರಿಬಾರ್ದು. ನೋಡ್ರಿ, ನಾನು ತೋರಿಸ್ತೀನಿ ನಿಮಗೆ. ನೋಡಿರಿ, ಇನ್ನೂ ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಗ್ಲೋ ಬರಬೇಕು. ನಾವು ಮನೇಲಿ ಈ ರೀತಿ ನಾವು ಒಂದು ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ಒಂದು ಹಬ್ಬಗಳಲ್ಲಿ ಫೇಶಿಯಲ್ನ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ನಮ್ಮ ಈ ಹಿಂದೆನೂ ಒಂದೆರಡು ಫೇಶಿಯಲನ್ನು ಹಾಕಿದ್ದೀನಿ, ಯಾವುದು ನಿಮಗೆ ಚೆನ್ನಾಗಿ ಅನಿಸುತ್ತೋ ಆ ಫೇಶಿಯಲನ್ನು ನೀವು ಮಾಡ್ಕೋಬೋದು. ಆದರೆ ಈ banana facial ಮಾತ್ರ ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ಇದನ್ನ ನೀವು ಈ ಹಬ್ಬಕ್ಕೋಸ್ಕರ, ಈ ದೀಪಾವಳಿ ಹಬ್ಬಕ್ಕೋಸ್ಕರ ನೀವು ಇದನ್ನ ಟ್ರೈ ಮಾಡ್ಬೋದು. ನೋಡ್ಬೋದು ನೀವು, ನಾವು ಫಸ್ಟಿಗೆ ನನ್ನ ಸ್ಕಿನ್ನು, ನಾನು ಫೇಶಿಯಲ್ ಸ್ಟಾರ್ಟ್ ಮಾಡಿದಾಗ ನನ್ನ ಸ್ಕಿನ್ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಹೊಳಪಾಗೈತೆ ಅಂತ ಹೇಳೋದು ನೀವು ನಿಮ್ಮ ಕಣ್ಮುಂದೆ ಲೈವ್ ರಿಸಲ್ಟ್ ಅಂತ ಹೇಳಂತ ಇದು ಹೇಳ್ಬೋದು. ನಾನು ಫೇಸ್ ವಾಶ್ ಮಾಡ್ಕೊಂಬರ್ತೀನಿ ನಾನು ಕ್ಲೀನಾಗಿ. ನೋಡ್ರಿ ಎಷ್ಟು ಚೆನ್ನಾಗೈತೆ ನನ್ನ ಸ್ಕಿನ್. ನಿಜವಾಗ್ಲೂ ಖುಷಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಮನೆಯಲ್ಲೇ ಒಂದು ಫೇಶಿಯಲನ್ನು ಮಾಡ್ಕೊಂಡಾಗ ನೀವು ಈ ಒಂದು ಫೇಶಿಯಲನ್ನು ಭಾಳನೇ ಈಸಿಯಾಗಿರುವಂಥ ಒಂದು ಫೇಶಿಯಲ್ ಇದಾಗಿರ್ತೈತಿ. ನೋಡ್ಬೋದು ಎಷ್ಟು ಸ್ಕಿನ್ ಹೊಳಪಾಗೈತಿ ಅಂತ ಅಂದ್ರೆ ಇದನ್ನು ನೀವು ಒಂದು ಫೇಶಿಯಲನ್ನು ನೀವು ಮನ್ಯಾಗ ಮಾಡ್ಕೊ ಫ್ರೆಂಡ್ಸ್. ಮಾಡ್ಕೊಂಡಾಗ್ಲೇ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡೋದಕ್ಕಿಂತ ನೀವು ಮನೆಯಲ್ಲಿ ಈ ಒಂದು ಫೇಶಿಯಲನ್ನು ನೀವು ಮಾಡಿಕೊಂಡಾಗ ನಿಮಗೆ ಇದು ರಿಸಲ್ಟ್ ಏನು ಅಂತ ಹೇಳೋದು ಗೊತ್ತಾಗುತ್ತೆ. ನಾನು ಇದ್ರ ಮೇಲೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ನ ಹಚ್ತೀನಿ. ಯಾವುದೇ ರೀತಿ ನೀವು ಅದಕ್ಕೇನು ಸೋಪ್ ಗಿಪ್ಪೇನೋ ಅಂತ ಹಚ್ಚೋ ಅವಶ್ಯಕತೆನೇ ಇರೋಂಗಿಲ್ಲ. ಈ ಬೆಳಗ್ಗೆ ಏನಾದರೂ ನೀವು ಫೇಶಿಯಲ್ ಮಾಡಿದ್ರಿ ಅಂತ ಅಂದ್ರೆ ಸಂಜೆವರೆಗೂ ಅಂದರೆ ನೈಟ್ವರೆಗೂ ಒಂದು 7ರಿಂದ 8 ಗಂಟೆ ಅಥವಾ 6ರಿಂದ ಒಂದು 5-6 ಗಂಟೆ ನೀವು ಯಾವುದೇ ರೀತಿ ಇದಕ್ಕೆ ಸೋಪನ್ನು ಹಚ್ಚಕ್ಕೆ ಹೋಗ್ಬೇಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಭಾಳನೇ ಈಸಿಯಾಗಿ ಮನ್ಯಾಗ ನಾವು ಈ ಒಂದು ಫೇಶಿಯಲ್ನ ಮಾಡ್ಕೋಬೋದು. ಪಾರ್ಲರಿಗೆ ಹೋಗಿ ಕಾದು ಅಲ್ಲಿ ಕೂತ್ಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡಿ ನಾವು ಮನೆಗೆ ಅಲ್ಲಿ ಅದು ಫೇಶಿಯಲ್ ಮಾಡ್ಕೊಳಕನ 1 ಗಂಟೆ 2 ಗಂಟೆ ನಮಗೆ ಬೇಕಾಗುತ್ತೆ. ಅದ್ರ ಬದಲಾಗಿ ನಾವು ಮನೆಯಲ್ಲಿ ಬಂದು ಅದೊಂದು ಕ್ಯೂ ಹಚ್ಚಿ ನಾವಲ್ಲಿ ಒಂದು ಫೇಶಿಯಲನ್ನು ಮಾಡಿಕೊಂಡು ಮನೆಗೆ ಬರೋದ್ರೊಳಗಾಗಲೇ ಅರ್ಧ ದಿನ ಒಂದು ದಿನ ನಮಗೆ ಹೋಗ್ಬಿಟ್ಟಿರ್ತೈತಿ. ಅದ್ರ ಬದಲಾಗಿ ನಾವು ಮನೇಲೇ ಇರುವಂಥ ಒಂದು ಸಿಂಪಲ್ಲಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ತೊಗೊಂಡು ಮನೇಲೇ ನಾವು ಒಂದು ಫೇಶಿಯಲ್ನ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತೈತಿ. ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ ಅನ್ನೋ ಒಂದು ಸಮಾಧಾನವೂ ಇರ್ತೈತಿ. ಆಮೇಲೆ ನಮ್ಮ ಸ್ಕಿನ್ನು ಕೂಡ ನಮಗೆ ಗ್ಲೋ ಆಗುತ್ತೆ. ಯಾಕೆ ಈ ಒಂದು ಫೇಶಿಯಲನ್ನು ನಾವು ಮನ್ಯಾಗ ಮಾಡ್ಕೋಬಾರ್ದು? ದಯವಿಟ್ಟು ಈ ಒಂದು ಫೇಶಿಯಲನ್ನು ಮನ್ಯಾಗ ಟ್ರೈ ಮಾಡಿರಿ. ಭಾಳನೇ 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 ಚೆನ್ನಾಗಿರುವಂಥ ಒಂದು ಫೇಶಿಯಲನ್ನು ನೀವು ನಿಮಗೋಸ್ಕರ ನಾನು ತೊಗೊಂಬಂದಿದ್ದೀನಿ. ಟ್ರೈ ಮಾಡಿರಿ. ಮತ್ತು ಹೆಂಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಇದೇ ರೀತಿಯಾಗಿರುವಂಥ skincare ವಿಡಿಯೋ ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ. ವಿಡಿಯೋ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.